ಪ್ರಿಯ ವೀಕ್ಷಕರೇ, ಎಲ್ರಿಗೂ ಆರ್ಥಿಕ ನಮಸ್ಕಾರ. ಸಾಹಿತ್ಯ ಪ್ರೇಮಿಗಳಿಗಾಗಿ ಕಾದಂಬರಿಕಾರ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಪ್ರಿಯ ವೀಕ್ಷಕರೇ, ಕನ್ನಡ ಸಾಹಿತ್ಯವನ್ನು ಉಳಿಸುವುದು ಮತ್ತು ಓದುವ ಹವ್ಯಾಸವನ್ನು ಹಸನ್ಮುಖಗೊಳಿಸುವ ಉದ್ದೇಶದಿಂದ ಹೊಸ ತಲೆಮಾರಿನ ಭಾವನಾತ್ಮಕ ಕಥೆಗಳನ್ನು ನಿಮ್ಮ ಮುಂದಿರಿಸುತ್ತೇವೆ. ನೀವು ನಮಗೆ ನೀಡುವ ಬೆಂಬಲ ಅತ್ಯಂತ ಮುಖ್ಯ. ಈ ಕಥೆಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಇತರರೊಂದಿಗೆ ಹಂಚಿಕೊಳ್ಳಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಪ್ರಯತ್ನವನ್ನು ಒಂದು ಲೈಕ್ ಮೂಲಕ ಶ್ಲಾಘಿಸಿ. ಇತಿ ನಿಮ್ಮ ಕಾದಂಬರಿಕಾರ. ಗೆಳೆಯರೇ, ಕಾರಣಾಂತರಗಳಿಂದ ಸುಮಾರು ದಿವಸಗಳಿಂದ ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ, ವಿಷಾದ ವ್ಯಕ್ತಪಡಿಸುತ್ತೇನೆ. ಹಾಗಾದರೆ ಬನ್ನಿ, ನಾವು ಬಿಟ್ಟಂತಹ ಅಲೆಗಳು ಭಾಗ 3ರ ಅರ್ಧ ಭಾಗವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಸಬ್ಸ್ಕ್ರೈಬ್ ಕೂಡ ಮಾಡಿ ಸ್ನೇಹಿತರೆ. ಸ್ವಲ್ಪ ಸಮಯದ ನಂತರ ರಂಗವೀರರ ಪಕ್ಕದಲ್ಲಿದ್ದ ಬಾಗಿಲು ತೆರೆದುಕೊಂಡಿತ್ತು. ಒಂದಿಬ್ಬರು ಪಕ್ಷಕಾರರು ಹೊರಬಂದರು. ಬರ್ತೀನಪ್ಪ ರಂಗವೀರ್ ಎನ್ನುತ್ತಾ ಹೊರಹೊರಟರು. ಮನು, ಅಭಯ್ ಇಬ್ಬರು ಒಳಹೋಗಲು ಎದ್ದರು. ಅಷ್ಟರಲ್ಲಿ ಮೂಗವೀರರಾಯರು ಹೊರಬಂದು ಆ ಕಂಪ್ಯೂಟರ್ ಯುವತಿಗೆ ಕಾಫಿ ಆರ್ಡರ್ ಮಾಡಮ್ಮ, ಈ ರಿಯಲ್ ಎಸ್ಟೇಟಿನವರು ಬಂದು ತಲೆ ತಿಂದ್ಬಿಟ್ರು ಎಂದರು. ಮನುವಿನ ಕಡೆಗೆ ತಿರುಗಿ, ಆಹೋ Manu, you must attend the court this time. Court will not grant any more adjustments. Manu, ಆಯಿತು ಸರ್, ಈ ಸಾರಿ ಆಫೀಸಿಗೆ ರಜೆ ಹಾಕಿ ಬಂದ್ಬಿಡ್ತೀನಿ, ಅವತ್ತು ಕೇಸು ಮುಗಿಸಿ ಕೊಟ್ಬಿಡಿ. ಅಲ್ರೀ, ಇನ್ನೂ ಕೇಸ್ ಪ್ರಾರಂಭನೇ ಆಗಿಲ್ಲ, ಆಗಲೇ ಮುಗಿಸಿಕೊಡಿ ಅಂತೀರಲ್ಲ ನೀವು, ನಾಡಿದ್ದೇನಾಗುತ್ತೆ ನೋಡೋಣ ಅಂದವರೇ ಅಭಯಂಕರನ ಕಡೆ ನೋಡಿ ಇವರ್ಯಾರು ಎಂದರು. ಮನು ಅಭಯಂಕರನ ಪರಿಚಯ ಮಾಡಿಸಿ, ಸರ್, ಇವರ ಸಮಸ್ಯೆಗೆ ಏನಾದರೂ ಪರಿಹಾರ ಸೂಚಿಸಬೇಕು, ಪಾಪ ಬಹಳ ತೊಂದರೆಯಲ್ಲಿ ಸಿಕ್ಕಿಕೊಂಡಿದ್ದಾರೆ ಎಂದ. ಬನ್ನಿ ಒಳಗೆ. ಮೂಗವೀರರಾಯರು ಆಫೀಸ್ ಒಳಗೆ ಹೋದ್ರು. ಹಿಂದೆಯೇ ಅಭಯ್, ಮನು ಇಬ್ಬರು ಹೋದರು. ಒಳ್ಳೆ ಆಧುನಿಕ ಉಪಕರಣಗಳಿಂದ, ಕುರ್ಚಿ ಮೇಜುಗಳಿಂದ ಸಜ್ಜಾಗಿತ್ತು ಆಫೀಸು. ಬಾಗಿಲು ಮುಚ್ಚಿದ್ದರೆ ನಿಶ್ಶಬ್ದ ವಾತಾವರಣ, ತಂಪಾದ ಫ್ಯಾನಿನ ಗಾಳಿ ಬೀಸುತ್ತಿತ್ತು. ವಾಟರ್ ಪ್ಯೂರಿಫೈಯರ್ನಿಂದ ನೀರು ಹಿಡಿದು ಇಬ್ಬರಿಗೂ ನೀಡಿದ ಮೂಗವೀರರಾಯರು, ತಾವು ಏನು ಮಾಡ್ಕೊಂಡಿದ್ದೀರಾ, ನಿಮ್ಮ ನೇಟಿವ್ ಪ್ಲೇಸ್ ಯಾವುದು ಎಂದು ಮಾತು ಪ್ರಾರಂಭಿಸಿದರು.
ನಮ್ಮ ತಂದೆ ಅಗಸೆಹಳ್ಳಿಯ ವೆಂಕಟಯ್ಯನವರ ಮಗ ಸಾರ್. ಸರ್ಕಾರಿ ಕೆಲಸದಲ್ಲಿದ್ರು. ನಿವೃತ್ತರಾದ ಮೇಲೆ ಇಲ್ಲೇ ಮಹಿಪಾಲ ನಗರದಲ್ಲೇ ಮನೆ ಕಟ್ಕೊಂಡು ಸೆಟ್ಲ್ ಆಗಿದ್ದಾರೆ. ನನ್ನ ಮದುವೆ ಮೂರ್ನಾಲ್ಕು ವರ್ಷ ಆಯಿತು. ಇದೇ ಮಹಿಪಾಲ ನಗರದ ಹುಡುಗಿ ನನ್ನ ಹೆಂಡತಿ ಮೋಹಿನಿ. ಯಾಕೋ ಏನೋ ನನ್ನ ಜೀವನಾನೇ ಸೆಟ್ಲ್ ಆಗಿಲ್ಲ ಸಾರ್. ಬೇಸರ ಬಂದ್ಹೋಗಿದೆ. ಏನು ಮಾಡುವುದು ಅಂತಾನೇ ತಿಳಿತಿಲ್ಲ. ಯಾಕಪ್ಪಾ ಏನಾಗಿದೆ ಡೀಟೇಲ್ಸ್ ಹೇಳಿ ಸ್ವಲ್ಪ. ನಿಮ್ಮ ಹೆಂಡತಿ ನಿಮ್ಮ ಜೊತೆ ವಾಸ ಆಗಿಲ್ವೇನು? ಹಾಗಲ್ಲ ಸಾರ್. ಜೊತೆಗೇ ಇದ್ದಾಳೆ. ಆದ್ರೂ. ಹೇಳಪ್ಪ ಏನು ಸಂಕೋಚ ಬೇಡ. ಇಲ್ಲಿ ಯಾರೂ ಕೇಳಿಸಿಕೊಳ್ಳಲ್ಲ. ಅಭಯಂಕರ ತನ್ನ ತಾಯಿ ಮತ್ತು ಹೆಂಡತಿಯರ ನಡುವಿನ ತಿಕ್ಕಾಟಗಳು, ತನ್ನ ಮೋಹಿನಿಯ ವೈವಾಹಿಕ ಜೀವನಗಳ ಬಗ್ಗೆ ತಿಳಿಸಿದ. ಒಂದೇ ಸೂರಿನಡಿ ಇದ್ದರೂ ಏಕೋ ಏನೋ ತನ್ನ ಮತ್ತು ಹೆಂಡತಿಯ ಮನಸ್ಸುಗಳು ಬಹಳ ದೂರವಾಗಿವೆ. ಮೊದಲಿನ ವಿಶ್ವಾಸ ಬರಳಾಗಿ ಪ್ರೀತಿಯ ಸೆಲೆ ಬತ್ತಿದಂತಾಗಿದೆ ಭಾವನೆ ಉಂಟಾಗಿದೆ ಸಾರ್. ಜೊತೆಗೆ ತಾಯಿಯ ಕಿರಿಕಿರಿ. ತಮ್ಮಿಬ್ಬರ ನಡುವೆ ಯಾವುದೇ ಹೆಚ್ಚಿನ ಮನಸ್ತಾಪ ಇಲ್ಲದಿದ್ದರೂ ತಾಯಿಯ ಅಸಮಾಧಾನದಿಂದ ಮನೆಯಲ್ಲಿ ಅಶಾಂತಿ ಉಂಟಾಗಿದೆ. ನಮ್ಮ ದಾಂಪತ್ಯವು ಅರ್ಥ ಕಳೆದುಕೊಂಡಿದೆ ಎಂಬೆಲ್ಲ ವಿವರಣೆಗಳು ಹೇಳಿದನು. ಮೂಗವೀರರಾಯರು ಒಂದು ಕೆಲಸ ಮಾಡಪ್ಪಾ. ಮುಂದಿನ ಮಂಗಳವಾರ ನಿಮ್ಮ ತಾಯಿ ಹೆಂಡತಿಯರನ್ನು ಕರ್ಕೊಂಡು ಮಂಗಳ ಕೌಟುಂಬಿಕ ಸಲಹಾ ಕೇಂದ್ರಕ್ಕೆ ಬಾ. ನಾನು ಅಲ್ಲಿಗೆ ಮೊದಲೇ ಫೋನ್ ಮಾಡಿ ತಿಳಿಸಿರ್ತೀನಿ. ಅಲ್ಲಿ ತ್ರಿಪುರಾಂಬ ಎಂಬ ಕೌಟುಂಬಿಕ ಸಲಹೆಗಾರರೊಂದಿಗೆ ಮಾತನಾಡಿ ನಂತರ ಒಂದು ನಿರ್ಣಯಕ್ಕೆ ಬರುವಿರಂತೆ ಆಯಿತಾ? ಎಂದು ತಮ್ಮ ಕುರ್ಚಿ ಬಿಟ್ಟಿದ್ದರು. ಅಲ್ಲಿಗೆ ಚರ್ಚೆ ಮುಗಿಯಿತು ಎಂಬಂತೆ ಮನು ಅಭಯಂಕರ್ ಕೂಡ ಮೂಗವೀರರಾಯರಿಗೆ ನಮಸ್ಕರಿಸಿ ಎದ್ದರು. ಮಿಸ್ ಎಲಿಜಾ, ಇವರಿಗೆ ಆ ಮಂಗಳ ಕೌಟುಂಬಿಕ ಸಲಹಾ ಕೇಂದ್ರದ ಅಡ್ರೆಸ್ ಕೊಡ್ರಿ ಎಂದು ಒಳಗಿನಿಂದಲೇ ಮೂಗವೀರರಾಯರು ಜೋರಾಗಿ ಹೇಳಿದರು. ಕಂಪ್ಯೂಟರ್ ಬಳಿ ಕುಳಿತಿದ್ದ ಆ ಯುವತಿ ಓಕೆ ಸಾರ್ ಎಂದು ಹೇಳಿ ಮನು ಅಭಯಂಕರ್ ರವರ ಕಡೆ ತಿರುಗಿ ನಸುನಕ್ಕು ಇದೇ ಅಡ್ರೆಸ್ ಎಂದು ಒಂದು ವಿಸಿಟಿಂಗ್ ಕಾರ್ಡ್ ಕೊಟ್ಟಳು. ಕಾರ್ಡ್ ಪಡೆದು ಹೊರಬಂದ ಅಭಯಂಕರ, ಏನ್ರೀ ಮನು ಪರಿಹಾರ ಹೇಳ್ತಾರೆ ಅಂದ್ರಿ ನಮ್ಮನ್ನ ಮತ್ತೆ ಇನ್ನೆಲ್ಲಿಗೋ ಕಳಿಸ್ತಿದ್ದಾರಲ್ಲ. ನನಗಂತೂ ಈ ಡಾಕ್ಟ್ರು, ದೇವಸ್ಥಾನಗಳು, ಆಸ್ಪತ್ರೆಗಳು ಅಂತ ಸುಮ್ನೆ ಸುಮ್ನೆ ತಿರುಗಿ ಸಾಕಾಗಿ ಹೋಗಿದೆ. ಇದೊಂದೇ ಕೊನೆ ಟ್ರಯಲ್ ಮಾಡಿ ನೋಡ್ಬಿಡ್ರಿ. ಆಮೇಲೆ ನಮ್ಮ ವಕೀಲರು ಪರಿಹಾರ ಕೊಡಿಸ್ತಾರೆ ಎಂದು ಮನು ನಾಳೆ ಸಿಗೋಣ ಆಫೀಸಿನಲ್ಲಿ ಎಂದು ವಿದಾಯ ಹೇಳಿದ.
ಅಭಯಂಕರನಿಗೆ ಏಕೋ ಚಿಂತೆಯ ಭಾರ ಕಡಿಮೆಯಾಗುವ ಬದಲು ಮತ್ತೊಂದು ಬಂಡೆ ಹೇರಿದಂತಾಗಿತ್ತು. ಮನೆಯಲ್ಲಿ ಈ ಕೌಟುಂಬಿಕ ಸಲಹಾ ಕೇಂದ್ರದ ವಿಷಯ ತಿಳಿಸುವುದಾದರೂ ಹೇಗೆ? ತಲೆ ಕೆಡುತ್ತಿತ್ತು. ಮೋಹಿನಿಯೇನು ಪರವಾಗಿಲ್ಲ, ಒಂದಷ್ಟು ಹೊತ್ತು ಅತ್ತು ಕಣ್ಣು ಊದಿಸಿಕೊಂಡು ಮುಖ ಊದಿಸಿಕೊಂಡು ರೂಮಿನಲ್ಲಿ ಬಾಗಿಲು ಹಾಕ್ಕೊಂಡು ಇರ್ತಾಳೆ. ಆದರೆ ನಮ್ಮ ಅಮ್ಮ ಎದುರಿಸುವುದೇ ದೊಡ್ಡ ಸಮಸ್ಯೆ. ಅಮ್ಮನ ಬಾಯಿಗೆ ಯಾರಾದರೂ ಹೆದರಲೇಬೇಕು. ಅದರಲ್ಲೂ ಕೋಪ ಅಂದಾಗ ಸಿಟ್ಟೇರಿದಾಗ ತಾರಕಕ್ಕೇರುತ್ತೆ. ಧ್ವನಿ ರಭಸವಾಗಿ ಹೊರ ಬರುತ್ತೆ. ಮಾತುಗಳು ಭಯಂಕರವಾಗಿರುತ್ತವಲ್ಲದೆ ಅಕ್ಕಪಕ್ಕದ ದೃಷ್ಟಿಯಲ್ಲಿ ಮಾನ ಮೂರು ಕಾಸಾಗುತ್ತಿತ್ತು. ಮನೆಗೆ ಬಂದ ಅಭಯಂಕರ ಊಟ ಬಡಿಸುತ್ತಿದ್ದ ಮೋಹಿನಿಗೆ ಸಣ್ಣದಾಗಿ ವಿಷಯ ತಿಳಿಸಿದ. ಮೋಹಿನಿಗೆ ತಾವು ಮತ್ತೊಮ್ಮೆ ಯಾರದೋ ಬಳಿ ಹೋಗಿ ಗುಟ್ಟಾಗಿಡಬೇಕಾದ ಸಂಸಾರದ ವಿಷಯವನ್ನೆಲ್ಲ ರಟ್ಟು ಮಾಡಿಕೊಳ್ಳುವುದು ಬೇಕಾಗಿರಲಿಲ್ಲ. ಬೇಸರಿಸಿಕೊಂಡು ಹೇಳಿದಳು, ಇನ್ನೆಷ್ಟು ದಿವಸ ಈ ಜೀವನ ಎಳೆದಾಡುವುದು? ನನಗಂತೂ ಅಲ್ಲಿ ಇಲ್ಲಿ ಸುತ್ತಾಡುವುದು ಸಾಧ್ಯವಿಲ್ಲ. ಏನಾದರೂ ಒಂದು ನಿರ್ಧಾರ ತಗೊಳ್ರೀ. ಅಲ್ಲ ಮೋನಿ, ನಿರ್ಧಾರ ತಗೊಳ್ಳೋಕೆ ಮುಂಚೆ ತಿಳಿದವರು, ಅನುಭವಸ್ಥರೊಂದಿಗೆ ಮಾತು ಕತೆಯಾಡುವುದು ಒಳ್ಳೆಯದಲ್ಲವೇ? ನಮ್ಮ ಲೈಫು ಯಾಕೆ ಹೀಗೆ ಲೈಫ್ಲೆಸ್ ಆಗಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ, ಮತ್ತೆ ಏನಾದರೂ ಲೈಫ್ ಸರಿ ಮಾಡ್ಕೊಳ್ಳೋದಾ ಅಂತ ನೋಡೋಣ. ಒಮ್ಮೆ ಹೋದ ಲೈಫು ಹಿಂತಿರುಗಿ ಪಡೆಯೋಕೆ ಸಾಧ್ಯನಾ? ಲೈಫು ಮತ್ತೆ ಕೊಡೋಕೆ ಅವರೇನು ದೇವ್ರಾ ಏನೋ ನಂಗೊತ್ತಿಲ್ಲ ಮನು. ಅವರ ವಕೀಲರ ಹತ್ರ ಹೋಗಿದ್ದೆ. ಅವರು ಹಾಗೆ ಸಲಹೆ ನೀಡಿದ್ದಾರೆ. ವಕೀಲರು ಎಂದ ಕೂಡಲೇ ಒಮ್ಮೆ ಹಠಾತ್ ವಿದ್ಯುತ್ ಶಾಕ್ ಹೊಡೆದಂತಾಗಿ ಮೋಹಿನಿ, ಏನು? ವಕೀಲರ ಹತ್ರ ಹೋಗಿದ್ರಾ? ನನಗೆ ಹೇಳದೇನೆ? ಏನು ನಿಮ್ಮ ಪ್ಲಾನು? ನನ್ನ ಹತ್ರನೇ ನಮ್ಮ ಜೀವನದ ವಿಷಯಾನ ಮುಚ್ಕೊಳ್ಳೋಕೆ ಪ್ರಾರಂಭ ಮಾಡಿಬಿಟ್ಟೀರಾ ಇನ್ನು? ವಕೀಲರ ಬಳಿ ಹೋಗುವ ಅಂಥ ತಪ್ಪು ನಾನೇನು ಮಾಡಿದ್ದೀನಿ? ಆದಷ್ಟು ನಿಮ್ಮ ತಾಯಿ ದರ್ಬಾರನ್ನು ತಡ್ಕೊಂಡೇ ಬಾಳ್ತಾ ಇದ್ದೀನಿ. ನಿಮಗೇನು ಗೊತ್ತಾಗುತ್ತೆ ನನ್ನ ಕಷ್ಟ? ನೀವು ಆಫೀಸಿಗೆ ಹೋದ ಮೇಲೆ ನಿಮ್ಮಮ್ಮನ ಕೋಪ ಸಿಟ್ಟುಗಳು, ಹಾರಾಟ ಆರ್ಭಟ ಎಲ್ಲ ನುಂಗಿಕೊಂಡು ಬಾಯಿಗೆ ಬೀಗ ಹಾಕ್ಕೊಂಡು ಬಾಳಿ ಬಾಳಿ ಸಾಕಾಗಿ ಹೋಗಿದೆ. ಒಳ್ಳೆದೇ ಮಾಡಿದ್ದೀರಾ ಬಿಡಿ. ನಿಮ್ಮ ತಾಯಿ ಹೇಳುವ ಹಾಗೆ ಇನ್ನೊಂದು ಮದುವೆ ಮಾಡ್ಕೊಳ್ಳೋಕೆ ತಯಾರಿ ನಡೆಸ್ತಿದ್ದೀರೇನೋ? ಅರ್ಥವಾಗದು. ಮೋಹಿನಿಯ ಕಣ್ಣುಗಳಲ್ಲಿ ನೀರು ತುಂಬಿ ಸುರಿಯಲಾರಂಭಿಸಿದವು. ಮೂಗು ಕೆನ್ನೆಗಳು ಕೆಂಪಾಗಿ ಮುಖ ಧುಮುಗುಡಲಾರಂಭಿಸಿತ್ತು. ಅಭಯಂಕರನ ತಟ್ಟೆಗೆ ಸಾಂಬಾರನ್ನು ಸುರುವಿದವಳೆ ಚೂಡಿದಾರನ ದುಪ್ಪಟ್ಟದಿಂದ ಕಣ್ಣು ಮೂಗುಗಳನ್ನೊರೆಸಿಕೊಂಡು ದಡದಡನೆ ಮಹಡಿ ಹತ್ತಿ ರೂಮಿನ ಬಾಗಿಲನ್ನು ಧಡರನೆ ಹಾಕಿಕೊಂಡಳು.
ಬಾಗಿಲು ಧಡರೆಂದ ಶಬ್ದಕ್ಕೆ ಕೆಳಗೆ ರೂಮಿನಲ್ಲಿ ಟಿವಿ ನೋಡ್ತಿದ್ದ ಅಭಯಂಕರನ ತಾಯಿ ಹೊರಬಂದರು. ಈ ಮನೇಲಿ ಸಮಾಧಾನವಾಗಿ ಒಂದು ಟಿವಿ ನೋಡೋಕೆ ಆಗಲ್ಲ, ಏನಂತೆ ಅವಳಿಗೆ ಧಾಡಿ? ಗಂಡನಿಗೆ ಒಂದು ಹೊತ್ತು ಊಟ ಬಡಿಸೋಕೆ ಇಷ್ಟೊಂದು ಅಸಹನೆಯೇ? ನಿಮ್ಮ ಅಪ್ಪ ಬರುವವರೆಗೂ ಊಟಾನೂ ಮಾಡದೆ ಕಾಯ್ತಾ ಕುಳಿತಿರ್ತಿದ್ದೆ. ನಾನು ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ನಿದ್ದೆ ಕೆಡಿಸಿಕೊಂಡು ಕಾಯ್ತಿದ್ದೆ. ಈಗ ನಿದ್ದೆ ಬರೋಲ್ಲ, ಒಂದು ಘಳಿಗೆ ಟಿವಿ ನೋಡೋಣ ನಿಶ್ಚಿಂತೆಯಿಂದ ಅಂದ್ರೆ ಈ ಗೋಳಿ. ಅಲ್ಲ, ನಿನ್ನ ಹೆಂಡ್ತೀನ ಹಿಡಿತದಲ್ಲಿಟ್ಕೊಳ್ಳೋಕೆ ಬರೋಲ್ವೇನೋ ನಿಂಗೆ? ನಾನು ಅವಳಿಗೆ ಒಂದು ಮಾತು ಹೆಚ್ಚಾಡುವ ಹಾಗಿಲ್ಲ, ಒಂದು ಮಾತು ಕಡಿಮೆ ಆಡುವ ಹಾಗಿಲ್ಲ. ವಹಿಸಿಕೊಂಡು ಬರ್ತೀಯಾ, ಅದಕ್ಕೆ ಅವಳಿಗೆ ಅಷ್ಟು ಸೊಕ್ಕು ಹೆಚ್ಚಿರುದು. ಹೊಸತರಲ್ಲೇ ಕಡಿವಾಣ ಹಾಕದೆ ಇದ್ರೆ ಹೀಗೆ ಆಗುವುದು. ಎಲ್ಹೋಗುತ್ತೆ ಹುಟ್ಟುಗುಣ? ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ ಅಂತ ಗಾದೆನೇ ಇದೆಯಲ್ಲ. ನಂಗೆ ತಲೆ ಸಿಡಿದಿದೆ. ಅಮ್ಮ ದಯವಿಟ್ಟು ನಿಲ್ಲಮ್ಮ, ನೀನು ಯಾಕೆ ಸುಮ್ಮನೆ ಎಕ್ಸೈಟ್ಮೆಂಟ್ ಆಗ್ತಿದ್ದೀಯಾ? ಅಮ್ಮನ ವಾಗ್ದಾಳಿಗೆ ಬ್ರೇಕ್ ಹಾಕಲು ಅಭಯಂಕರ ಮಾಡಿದ ಯತ್ನಗಳು ವಿಫಲವಾದವು. ಏನೋ ತಲೆ ಸಿಡಿದು ಹೋಗುತ್ತೇನಪ್ಪಾ? ಅಲ್ಲ, ತಲೆನೋವಿನಿಂದ ನರಳ್ತಿರುವ ಗಂಡ ಬಂದ್ರೆ ತಟ್ಟೆಗೆ ಊಟ ಸುರಿದು ಹೋಗಿದಾಳಲ್ಲ ಇವಳ ಬುದ್ಧಿಗೆ ಏನು ಹೇಳೋಣ? ನೀನು ಅವಳಿಗೆ ಹೇಳಲಿಲ್ಲವೇನೋ? ಅಲ್ಲ, ಮದುವೆ ಆದಾಗ ಮನೆಗೆ ಏನೂ ತರದೇ ಇದ್ರೂ ಪರವಾಗಿಲ್ಲ, ನಿನ್ನನ್ನ ನೋಡ್ಕೋತಾಳೆ ಅಂಥೇಳಿ ನಾನು ಬಾಯಿ ಮುಚ್ಚಿಕೊಂಡು ಮನೆ ತುಂಬಿಸಿಕೊಂಡ್ವಿ. ಈಗ ನೋಡಿದ್ರೆ ಗಂಡನ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ವಲ್ಲ. ಈ ಪ್ರೀತಿ ಪ್ರೇಮ ಎಲ್ಲ ಏನು ನಿಜ ಜೀವನದಲ್ಲಿ ವಾಸ್ತವದಲ್ಲಿ ಪ್ರಯೋಜನ ಬರೋಲ್ಲ. ನಾವು ಬೇರೆ ಅನುಕೂಲಸ್ಥರ ಮನೆಗೆ ಹುಡುಗೀನ ನೋಡ್ತೀವಿ ಅಂದ್ರೆ ಕೇಳಿದ್ಯಾ ನೀನು? ಎಲ್ಹೋಯಿತು ಆ ಪ್ರೀತಿ ಪ್ರೇಮ ಎಲ್ಲ ನಿನಗೆ ಈಗ ಗೊತ್ತಾಯ್ತಾ? ಅವಳ ಪ್ರೀತಿ ಪ್ರೇಮ ಎಲ್ಲ ನಿನ್ನ ಆಸ್ತಿ ಮೇಲೆ ಅಂತ. ಈ ಭಿಕಾರಿ ಬುದ್ಧಿ ಎಷ್ಟಾದರೂ ಅಷ್ಟೇ. ಕೋತಿನ ಸಿಂಹಾಸನದ ಮೇಲೆ ಕೂರಿಸಿದ್ರೆ ಅದು ಸುಮ್ಮನಿರುತ್ತಾ? ಅದರ ಬುದ್ಧಿ ಅದು ತೋರ್ಸೇ ತೋರಿಸುತ್ತೆ. ಅಮ್ಮನ ಬಾಯಿ ಮುಚ್ಚಲು ಸಾಧ್ಯವಾಗದ ಅಭಯಂಕರ ಅವಳಿಗೆ ಕೌಟುಂಬಿಕ ಸಲಹೆ ಬಗ್ಗೆ ಹೇಳಲು ಧೈರ್ಯವಾಗದೆ ಕೈ ತೊಳೆದು ರೂಮಿಗೆ ಹೊರಟುಬಿಟ್ಟ. ರೂಮಿನಲ್ಲಿ ಮೋಹಿನಿ ಅಳುತ್ತಾ ಬೋರಲಾಗಿ ಬಿದ್ದಿದ್ದಳು. ಅಭಯಂಕರ ತಾನೂ ಹಾಸಿಗೆಗೆ ಉರುಳಿದ. ತಲೆ ತುಂಬಿದ ಚಿಂತೆಗಳು ಕಣ್ಣು ಕೆಪ್ಪೆ ಒಂದಾಗಲೂ ಬಿಡುತ್ತಿರಲಿಲ್ಲ. ದೀಪ ಆರಿಸಿ ಗಟ್ಟಿಯಾಗಿ ಕಣ್ಮುಚ್ಚಿ ನಿದ್ದೆ ತಂದು ಕೊಳ್ಳಲು ಪ್ರಯತ್ನಿಸಿದ. ಮೋಹಿನಿಯ ಮುಸುಮುಸು ಅಳು ಬಿಕ್ಕುಗಳು ನಿದ್ದೆ ಮಾಡಲು ಬಿಡಲಿಲ್ಲ. ಇವತ್ತು ಶುಕ್ರವಾರ. ಭಾನುವಾರ ಬೆಳಗ್ಗೆ ಅಮ್ಮನಿಗೆ ಕೌಟುಂಬಿಕ ಸಲಹಾ ಕೇಂದ್ರದ ಬಗ್ಗೆ ತಿಳಿಸುತ್ತೇನೆ. ಇನ್ನೂ 2 ದಿವಸ ಸಮಯ ಇದೆಯಲ್ಲ ಎಂದು ಯೋಚಿಸುತ್ತಾ ಹಾಗೆ ಮಿರಮಿಸಿದ ಅಭಯಂಕರ.
ಭಾನುವಾರ ಬೆಳಗ್ಗೆ ಎದ್ದು ಅಭಯಂಕರ ಅಮ್ಮನ ಮನವೊಲಿಸಲು ಪ್ರಯತ್ನಿಸಿದ. ಅಮ್ಮ ನೀನು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ತುಂಬ ದಿನದಿಂದ ಹೇಳಿದ್ದೀಯಲ್ಲ, ಹೋಗೋಣ್ವಾ ಇವತ್ತು ಎಂದ. ಅದೇನು ಅಭಯ ಇವತ್ತು ವಿಶೇಷ, ನಿನ್ನ ಸ್ನೇಹಿತರಾದರೂ ಸಿಕ್ಕಲ್ವಾ ಸೋತಕ್ಕೆ? ಏನಮ್ಮ ನೀನು ಹಾಗಾಡ್ತೀಯ ಏನು, ನಿನ್ನನ್ನು ಹೊರಗೆ ಕರ್ಕೊಂಡು ಹೋಗೋಣ ಅನ್ಕಂಡೆ. ಅದೇನು ನಿನ್ನ ಮನಸ್ಸಿನಲ್ಲಿ ಏನು ಇದೆ ನಂಗೊತ್ತು? ಏನೂ ಇಲ್ಲ, ನಮ್ಮ ನೀಲು ಹೆಸರಲ್ಲೂ ಒಂದು ಅರ್ಚನೆ ಆಗಲಿ ಅಂತ ಹಾಗೆ. ಹಾಗೆ ಅಂದರೆ? ಏನಿಲ್ಲ ಬಾಮ್ಮ, ಕಾರಲ್ಲಿ ಹೋಗ್ತಾ ಮಾತಾಡ್ಕೊಂಡು ಹೋಗೋಣ, 10 ಗಂಟೆಗೆ ಸಿದ್ಧ ಆಗ್ತೀಯಾ? ಕಬ್ಬಾಳಮ್ಮ ಗುಡಿಗೆ ಹೋಗುವುದು ಅಂದರೆ ಅಭಯಂಕರನ ಮನೆಯಲ್ಲೊಂದು ಸಡಗರ. ಅಮ್ಮನವರ ಅರ್ಚನೆಗೆ ಕೆಂಪು ದಾಸವಾಳಗಳನ್ನು ಮಾರ್ಕೆಟ್ಟಿನಿಂದ ಆರಿಸಿ ತರಬೇತಿ. ಅಮ್ಮನವರ ಮಡಿಲು ತುಂಬಲು ಕೆಂಪು ಸೀರೆ, ಕೆಂಪು ರವಿ ಕಿರಣ, ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಎಲೆ ಅಡಿಕೆ, ಹಸಿರು ಬಾಳೆ ಬಿಚ್ಚೊಲೆ, ಕರಿಮಣಿಸರ, ಬಾಳೆಹಣ್ಣಿನ ಚಿಪ್ಪು, ದೀಪ ಹಚ್ಚಲು ತುಪ್ಪ, ಬತ್ತಿ, ಮಣ್ಣಿನ ಹಣತೆಗಳು, ಲಿಂಬೆಹಣ್ಣುಗಳು, ಕೋಳಿ ಹೀಗೆ ಎಲ್ಲವನ್ನೂ ಅಭಯಂಕರ ಸಿದ್ಧ ಮಾಡಿಕೊಟ್ಟ ತಾಯಿಗೆ. ಅಷ್ಟು ಹೊತ್ತಿಗೆ ಅವರಮ್ಮನೂ ರೇಷ್ಮೆ ಸೀರೆ ಉಟ್ಟು ಹೂ ಮುಡಿದು ಸಿದ್ಧರಾದರು. ನೀಲಾಂಬರಿ ನೀನು ಸಾಂಬಾರಿಗೆ ಎಸರಿಡು, ನಾವು ದೇವಸ್ಥಾನದಿಂದ ಹೋಗಿ ಬಂದ ನಂತರ ಮುದ್ದೆ ಮಾಡೋಣ. ಅಭಯಂಕರ ಅವನ ಅಮ್ಮ ಇಬ್ಬರೇ ಕಾರಲ್ಲಿ ಹೊರಟರು. ನೀಲಾಂಬರಿ ಮೋಹಿನಿಯರು ಇದ್ದರೆ ಅಮ್ಮನ ಅಬ್ಬರ ಆರ್ಭಟಗಳು ಶಿಖರಕ್ಕೇರುವುದೆಂದು ಅಭಯಂಕರ ಈ ಯೋಜನೆ ಹೂಡಿದ್ದ. ಕಾರಿನಲ್ಲಿ ಹೋಗ್ತಾ ಹೋಗ್ತಾ ಅಮ್ಮನಿಗೆ ಒಂದೊಂದು ವಿಷಯ ಹೇಳಿ ಕೊನೆಯಲ್ಲಿ ಕೌಟುಂಬಿಕ ಸಲಹಾ ಕೇಂದ್ರಕ್ಕೆ ಆಕೆಯೂ ಬರಬೇಕೆಂದು ವಕೀಲರು ಹೇಳಿರುವುದನ್ನು ತಿಳಿಸಿ ಅವಳ ಪ್ರತಿಕ್ರಿಯೆಗೆ ಉಸಿರುಗಟ್ಟಿ ಕಾಯುತ್ತಾ ಕಾರು ಓಡಿಸುತ್ತಿದ್ದ. ಅವನ ಅಮ್ಮನ ಮುಖ ಗಂಭೀರವಾಯಿತು. ಇದ್ದಕ್ಕಿದ್ದಂತೆ ತನ್ನ ಮಗನ ದೃಷ್ಟಿ ದೇವಸ್ಥಾನದೆಡೆ ಹರಿದುದಕ್ಕೆ ತನ್ನ ಮನದಲ್ಲಿ ಎದ್ದಿದ್ದ ಅನುಮಾನ ಸರಿಯಾಗಿಯೇ ಇದೆ. ದೇವಿಯ ಬಳಿ ಕರೆದುಕೊಂಡು ಬಂದು ಅವಳ ಮುಂದೆ ನನ್ನ ಬಾಯಿ ಕಟ್ಟಿಸಿ ಒಪ್ಪಿಗೆ ತೆಗೆದುಕೊಳ್ಳುವ ಉಪಾಯ ಇವನದ್ದು. ಕೊನೆಗೂ ವಕೀಲರ ಬಳಿ ಹೋದ್ನಲ್ಲ ಅಂತ ಸಮಾಧಾನ ಮಾಡ್ಕೊಂಡ್ರೆ ಇದೇನು ಸಲಹಾ ಕೇಂದ್ರಕ್ಕೆ ನಾನು ಬರಬೇಕು ಅಂತಾನಲ್ಲ, ನನಗೇನಾಗಿದೆ ಧಾಡಿ ಆಗಿರುವುದೆಲ್ಲಿ ಆ ಮುಂಡೇದಕ್ಕೆ, ಅವಳನ್ನೇ ಕರ್ಕೊಂಡು ಹೋಗ್ಲಿ ಬೇಕಾದ್ರೆ.
ನಾನು ಹೋಗೋಲ್ಲ. ನನಗೇನು ಗ್ರಹಚಾರ? ಅದ್ಯಾರದ್ದೋ ಮಾತು ಕೇಳೋಕೆ ನಾನೇನು ಬಿಸಿಲಿನಲ್ಲಿ ಓಡಾಡಿ ಕೂದಲು ಬಿಳಿ ಮಾಡಿಕೊಂಡಿಲ್ಲ. ನನಗೂ 70ರ ಹತ್ತತ್ರ ವಯಸ್ಸಾಗಿದೆ. ನನಗೆ ಅದ್ಯಾವುದೋ ಹುಡುಗಿ ಬುದ್ಧಿ ಕಲಿಸ್ಬೇಕೇ? ಹೀಗೆ ಅಮ್ಮನ ಯೋಚನಾಲಹರಿ ಹರಿಯುತ್ತಿದ್ದಂತೆ ಕಾರಿಗೆ ಬ್ರೇಕ್ ಹಾಕಿದ ಅಭಯಂಕರ. ದೇವಸ್ಥಾನದ ಮುಂದೆ ಇಬ್ಬರೂ ಮಾತನಾಡದೆ ಮಂದಿರ ಪ್ರವೇಶಿಸಿದರು. ಒಳಗೆ ಭಕ್ತರ ನೂಕುನುಗ್ಗಲಿನಲ್ಲಿ ಏನೂ ಮಾತನಾಡಲಾಗಲಿಲ್ಲ. ಅರ್ಚನೆ ಮುಗಿಸಿಕೊಂಡು ಹೊರಬಂದು ಜಗಲಿಯ ಮೇಲೆ ಕುಳಿತುಕೊಂಡರು. ಹೋಗ್ಲಿ, ನಾನು ಹೇಳಿದ್ದಂತೆ ಲಾಯರ್ ಹತ್ತಿರ ಹೋಗಿದ್ದಾನೆ ಅಭಿ. ಆ ಲಾಯರ್ ಮಾತಿನಂತೆ ನಡೆದು ಬಿಡ್ತೀನಿ. ಅದೇನಾಗುತ್ತೋ ನೋಡೇ ಬಿಡೋಣ. 4 ವರ್ಷದಿಂದ ನೆಟ್ಟಗೆ ನೆಮ್ಮದಿಯಾಗಿ ಸಂಸಾರ ಮಾಡದೆ ಇರುವುದು ಅಯ್ಯಮ್ಮ ಹೇಳಿಬಿಟ್ರೆ ಹೊಂದ್ಕೊಂಡು ಬಿಡ್ತಾರಾ? ಅದೇನೂ ಆಗಲ್ಲ ಎಂದು ಮನದಲ್ಲೇ ಹೊರಟ ಆಲೋಚನೆಗಳು ಅವಳ ಬಾಯಲ್ಲಿ ಸಮ್ಮತಿ ಹೊರಡಿಸಿದವು. ಕಬಳಮ್ಮ ಮನದಲ್ಲೇ 100 ನಮಸ್ಕಾರಗಳನ್ನು ಸಲ್ಲಿಸಿದ ಅಭಯಂಕರ. ದೇವರ ಬಗ್ಗೆ ಅಷ್ಟೇನೂ ನಂಬಿಕೆ ಹೊಂದಿರದಿದ್ದ ಅಭಯಂಕರ ಮತ್ತೊಮ್ಮೆ ಕಬಳಮ್ಮ ದೇವಿಗೆ ದೀರ್ಘದಂಡ ನಮಸ್ಕಾರ ಸಲ್ಲಿಸಿ ಹೊರಟ. ಮಂಗಳವಾರ ಕೌಟುಂಬಿಕ ಸಲಹಾ ಕೇಂದ್ರಕ್ಕೆ ಅಭಯಂಕರ, ಮೋಹಿನಿ ಮತ್ತು ಅಮ್ಮ ಮೂವರು ಭೇಟಿ ನೀಡಿದರು. ಸಲಹಾ ಕೇಂದ್ರದ ಆಪ್ತ ಸಲಹೆಗಾರ್ತಿ ಮಂಗಳಾ ಇವರನ್ನು ಬರಮಾಡಿಕೊಂಡು ಔಪಚಾರಿಕವಾಗಿ ಮಾತನಾಡಿದರು. ನಂತರ ತಾನು ನೀಲಾಂಬರಿಯನ್ನು ಒಮ್ಮೆ ಮಾತನಾಡಿಸಬೇಕೆಂದು ಮುಂದೆರಡು ವಾರಗಳಲ್ಲಿ ತಾನೇ ಅಭಯಂಕರನ ಮನೆಗೆ ಸ್ವಂತ ಭೇಟಿ ನೀಡುವುದಾಗಿ ತಿಳಿಸಿದಳು. ಅಭಯಂಕರ ತಮ್ಮ ಅಸಫಲ ವೈವಾಹಿಕ ಜೀವನದ ಬಗ್ಗೆ ಅಮ್ಮನೂ ಇದ್ದದ್ದರಿಂದ ಕೇವಲ ಮೇಲುನೋಟದ ವಿಷಯವಷ್ಟೇ ತಿಳಿಸಿದ. Thank you for watching Kadambarikara. Do like, share and subscribe. ಅಲೆಗಳು ಮುಂದುವರಿಯುತ್ತವೆ.